ಹಾಯ್ ಸರ್, ನಮಸ್ತೆ.
ನಮಸ್ಕಾರಮ್ಮ.
Dr Anjanappa ಅಂದ್ರೆ ಯಾರು ಅಂತ ಹೇಳೋ ಅವಶ್ಯಕತೆ ಇಲ್ಲ, ಇಡೀ ಕರ್ನಾಟಕದ ಜನತೆ ಗೊತ್ತಿದೆ. ಸೊ ನಾನು ಡೈರೆಕ್ಟ್ ಆಗಿ ಕ್ವಶನಿಗೆ ಬಂದ್ಬಿಡ್ತೀನಿ ಸರ್.
Thank you ಅಮ್ಮ. Thank you.
ಈಗ ಮನುಷ್ಯ ಅಂತ ಬಂದಾಗ ದೇಹದ ಆರೋಗ್ಯ ಮುಖ್ಯನಾ ಅಥವಾ ಮಾನಸಿಕ ಆರೋಗ್ಯ ಮುಖ್ಯನಾ sir?
Actually WHO definition ಪ್ರಕಾರ ಆರೋಗ್ಯ ಅಂದರೆ ಕಾಯಿಲೆ ಇಲ್ಲ ಅಂತ ಅಲ್ಲ. ಆರೋಗ್ಯವಾದ ಮನುಷ್ಯ ಅಂದರೆ ಬರೀ ಫಿಸಿಕಲ್ ಅಷ್ಟೇ ಅಲ್ಲ, ಫಿಸಿಕಲ್, ಮೆಂಟಲ್, ಸೋಷಿಯಲ್, ಸೈಕಲಾಜಿಕಲ್, ಸಾಮಾಜಿಕ ಆರೋಗ್ಯ ಅಂತೀವಿ ನಾವು. ಇವೆಲ್ಲವನ್ನೂ ಸೇರಿ ಅದರಲ್ಲಿ ಬರುತ್ತೆ. ಅದರೊಳಗಾಗಿ ಒಂದು ಭಾಳ important, sound mind in a sound body. ಮನುಷ್ಯ ಫಿಸಿಕಲಿ ಚೆನ್ನಾಗಿದ್ರೆ ಅವನಿಗೆ ಆ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿದೆ.
ಓಕೆ. ಈಗ ಆಹಾರ ಪದ್ಧತಿ ಹೇಗಿರಬೇಕು ಸರ್? ಈಗಿನ ಒಂದು ಕಾಲಘಟ್ಟಕ್ಕೆ ನೋಡೋದಾದ್ರೆ ಜಂಕ್ ಫುಡ್ ಸೇವನೆ ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲಿ ಅಡಿಗೆ ಮಾಡುವಂಥದ್ದು ಕಡಿಮೆ ಆಗ್ತಿದೆ. ಸೊ ಇದನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ, ಯಾವ ರೀತಿ ಫುಡ್ ನ ಸೇವಿಸಬೇಕಾಗತ್ತೆ?
ಇದು ಈಗಲೇ ಅಲ್ಲಮ್ಮ, ಬಹಳ ತಲತಲಾಂತರದಿಂದ ಹಿರಿಯರು ಹೇಳಿರುವ ಮಾತು, ಊಟ ಬಲ್ಲವನಿಗೆ ರೋಗವಿಲ್ಲ.
ಎಸ್.
ಇದು ಬಹಳ ಇಂಪಾರ್ಟೆಂಟು. ಸಿ, ಊಟ ಅಂದರೆ ದೇಹಕ್ಕೆ 5 ವೆರೈಟಿ ಫುಡ್ ಬೇಕು. Carbohydrates, proteins, fats, fibre and water. Unfortunately ಈ ಜಂಕ್ ಫುಡ್ನಲ್ಲಿ ಈ ಪ್ರೋಟೀನ್ಸು ಇವೆಲ್ಲ ಇರಲ್ಲ, ಫೈಬರ್ ಇರಲ್ಲ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಈ ಮಾಡರ್ನ್ ಜನ್ರೇಷನ್ ಈ ಜಂಕ್ ಫುಡ್ ತಿನ್ನೋರಿಗೆ lot of deficiency, particularly B12, D ಇವೆಲ್ಲ ಡಿಫಿಷಿಯನ್ಸಿ. ಸೊ ಅದರಿಂದ ಆರೋಗ್ಯದ ದೃಷ್ಟಿಯಲ್ಲಿ junk food is not good. And street food, see, hygiene important. ಮನುಷ್ಯನಿಗೆ ಆಹಾರ ಹೈಜಿನ್ ಹೆಂಗೆ ಪ್ರಿಪೇರ್ ಆಗಿರುತ್ತೆ, ಹೆಂಗೆ ಸರ್ವ್ ಮಾಡ್ತಾರೆ, ಹೆಂಗೆ ತೊಗೊಳ್ತಾರೆ. ಆ್ಯಂಡ್ ವಾಟರ್ ಪ್ಯೂರಿಟಿನೂ ಅಷ್ಟೇ. ಸೊ ಆಹಾರ ಅಂದರೆ ಭಾಳ ಜನಕ್ಕೆ ಈ ವಾಟರ್ ಬಿಟ್ಬಿಡ್ತಾರೆ. Water is also food. So ಆಹಾರದ ಪದ್ಧತಿಯಲ್ಲಿ ಇವೆಲ್ಲ. ಅಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, which is better food, vegetarian, non vegetarian, eggetarian ಅಂತಾರೆ. ಸಿ, ನಾನ್ ವೆಜಿಟೇರಿಯನ್ ತಿನ್ನೋರು ತಿನ್ನಲಿ, ಲಿಮಿಟೆಡ್ ಆಗಿ ತಿನ್ಬೇಕು. ಹೆಚ್ಚಿಗೆ ನಾನ್ ವೆಜಿಟೇರಿಯನ್ ರೆಡ್ ಮೀಟ್ ತಿನ್ನೋರಿಗೆ ಕರುಳಿನ ಕ್ಯಾನ್ಸರ್ ಜಾಸ್ತಿ, ಕೊಲಾನಿಕ್ ಕ್ಯಾನ್ಸರ್. ಸೊ ನಮ್ಮ ಸೈನ್ಸ್ ಪ್ರಕಾರ the best food is vegetarian food. But unfortunately ಒಂದು ವಿಟಮಿನ್ B12 ಈ ವೆಜಿಟೇರಿಯನ್ ಫುಡ್ಡಲ್ಲಿ ಇರಲ್ಲ, ಅವ್ರು ಸಪ್ಲಿಮೆಂಟ್ ತೊಗೋಬೇಕಾಗತ್ತೆ. ನಾನ್ ವೆಜಿಟೇರಿಯನ್ ಫುಡ್ ತಿನ್ನೋರಿಗೆ B12 ಸಿಗುತ್ತೆ.
ಇನ್ನು ಸರ್, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ stress management ಸರ್, ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಹೌದು, ಇದು ಬಹಳ ಇಂಪಾರ್ಟೆಂಟ್. ಆ್ಯಕ್ಚುಲಿ 3 ಜನ ವೈದ್ಯರು ನಾವಿಬ್ಬರಿದ್ದು ಇದರಲ್ಲಿ. ಅದರೊಳಗೆ ನಮ್ಮ CR Chandrashekhar Padmashri ಪ್ರಶಸ್ತಿದ ಅವ್ರು ತುಂಬ ಈ ಥರ ಕಾರ್ಯಕ್ರಮಗಳನ್ನ ನಾನು ಅವರೊಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ. Stress management is very very important. ಜನಗಳಿಗೆ stress management ಗೊತ್ತಿಲ್ಲ. ಸ್ಟ್ರೆಸ್ ಅಂದರೆ ಏನು ಅನ್ನೋದು ಫಸ್ಟ್ ತಿಳ್ಕೊಂಡು how to manage it. ಯಾಕಂದರೆ ಸ್ಟ್ರೆಸ್ ಇಂಡ್ಯೂಸ್ಡ್ ಡಿಸೀಸಸ್ ಅಂತೀವಿ ನಾವು. ಆ ಮನುಷ್ಯನಿಗೆ ಕಾಯಿಲೆ ಬರ್ಬೇಕಾದ್ರೆ ಸ್ಟ್ರೆಸ್ಸೇ main important, particular hypertension, BP ಹೆಚ್ಚು ಕಮ್ಮಿ ಆದಾಗೆ. ಆ್ಯಂಡ್ ಈ BP ಶುಗರ್ದು ಏನಂದರೆ, ಇವು ಕಾಯಿಲೆ ಬಂದರೆ ಇಡೀ ದೇಹದಲ್ಲಿ ಬೇರೆ ಬೇರೆ ಆರ್ಗನ್ ಮೇಲೆ ಎಫೆಕ್ಟ್ ಆಗುತ್ತೆ. ಇವಾಗ ನೋಡಿ, BP ಜಾಸ್ತಿ ಆದರೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬ್ರೈನ್ ಸ್ಟ್ರೋಕ್ ಆಗ್ಬೋದು.
ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಇತ್ತು ಅಂದರೆ ಅದು ಸ್ಟ್ರೆಸ್ಸಿಂದ ಬರೋ ಅಂಥದ್ದೇನೆ. ಎಲ್ಲೋ ಒಂದು ಕಡೆ ಕಾಲ್ ಗ್ಯಾಂಗ್ರೀನ್ ಆಗ್ಬೋದು. ಸೊ ಮೆಟಬಾಲಿಕ್ ಆರ್ಗನ್ ಫೇಲ್ಯೂರ್ ಅಂತೀವಿ ನಾವು. ಸೊ ಅದರಿಂದ ಸ್ಟ್ರೆಸ್ ಐಡೆಂಟಿಫೈ ಮಾಡೋದು ಅಂಡ್ ಒಬ್ಬೊಬ್ಬರಿಗೂ ಒಂದೊಂಥರ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೂ ಸ್ಟ್ರೆಸ್ ಇರುತ್ತೆ. ರಿಚ್ ಪರ್ಸನ್ಗಿಂದ ಕಂಪೇರ್ ಮಾಡಿದರೆ ಪೂರ್ ಪರ್ಸನ್ಗೂ ಸ್ಟ್ರೆಸ್ ಎಲ್ಲ ರೀತಿಯಲ್ಲಿರುತ್ತೆ. ಸೊ ಅದನ್ನು ಇಂಥ ಸ್ಪೆಷಲಿಸ್ಟು ಅಥವಾ ನಾವು ಕೌನ್ಸಿಲರ್ಸು ಸ್ಟ್ರೆಸ್ ಯಾಕೆ ನಿನ್ನ ಇವತ್ತು PDOಗಳು, ಇವತ್ತಿನ ಕಾರ್ಯಕ್ರಮ mainly aimed at PDOs ಆರೋಗ್ಯ. ಸೊ ಅವ್ರದ್ದೇ ಆದ ಸ್ಟ್ರೆಸ್ ಇರುತ್ತೆ, ಯಾಕಿರುತ್ತೆ ಅನ್ನೋದ್ರ ಮೇಲೆ ನಾಲ್ಕೈದು ಜನ ಸ್ಪೆಷಲಿಸ್ಟ್ ನಾವು ಮಾತಾಡಿದ್ದೀವಿ. Stress management is very very important for a good health.
ಇದು one of the busiest professions ಅಂತ ಹೇಳಿದ್ರೆ ಅದ್ರಲ್ಲಿ ಡಾಕ್ಟರ್ಸ್ ಕೂಡ ಬರ್ತಾರೆ. ಸೊ ಬೀಯಿಂಗ್ ಅ ಡಾಕ್ಟರ್ ನೀವ್ ಯಾವ ತರ ಸ್ಟ್ರೆಸ್ ಮ್ಯಾನೇಜ್ ಮಾಡ್ತೀರಾ ಸರ್?
ಅನ್ಫಾರ್ಚುನೇಟ್ಲಿ ನಿಮಗೆ ಈಗಿನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ವೈದ್ಯರು ಕಾಮನ್ ಜನರಲ್ ಪಾಪ್ಯುಲೇಷನ್ಗೆ ಕಂಪೇರ್ ಮಾಡಿದರೆ 3 ಇಯರ್ಸ್ ಅರ್ಲಿಯರ್ ಸಾಯ್ತಾ ಇದ್ದಾರೆ. ಇದು ಸ್ಟ್ಯಾಟಿಸ್ಟಿಕ್ಸ್, ನಮ್ಮ IMA statistics. So ಅದಕ್ಕೆ ಕಾರಣ ಸ್ಟ್ರೆಸ್. ಡಾಕ್ಟರ್ಗಳು ಬೇರೆಯವ್ರ ಸ್ಟ್ರೆಸ್ ಬಗ್ಗೆ ಮಾತಾಡ್ತೀವಿ ಹೊರತು ನಮ್ಮ ಸ್ಟ್ರೆಸ್ನ ನಮಗೆ ಮ್ಯಾನೇಜೇ ಮಾಡೋಕ್ಕಾಗಲ್ಲ. ಅದರೊಳಗಾಗಿ ನನ್ನ ಪ್ರೊಫೆಷನ್ ಒಳಗೆ ಸ್ಟಡೀಸ್ ಬಂದಿದ್ದಾವೆ, ಪೆಥಾಲಜಿಸ್ಟ್ಗೆ less stress, whereas a surgeon you will have more stress. Cardiothoracic surgeon ಇನ್ನೂ ಜಾಸ್ತಿ ಸ್ಟ್ರೆಸ್, 12 ಅವರ್ಸ್ ನಿಂತು ಆಪ್ರೇಷನ್ ಮಾಡಬೇಕಾಗುತ್ತೆ. ಪೆಥಾಲಜಿಸ್ಟ್ ಆದರೆ ಸುಮ್ಮನೆ ಸ್ಲೈಡ್ ನೋಡಿ. ಅದರಿಂದ professional like any other profession, but unfortunately ಇವೆಲ್ಲ ಸ್ಟೇಟ್ಮೆಂಟ್ಗಳು, doctors are the worst patients, they don't take care of themselves. ಡಯಾಬಿಟಿಸ್ನಿಂದ ಸತ್ತಿರೋ ಡಾಕ್ಟರ್ಗಳು ನಾನು ನೋಡಿದ್ದೀನಿ. ಸೊ ಹೈಪರ್ ಟೆನ್ಷನಿಂದ ಹಾಸ್ಪಿಟ್ಲಲ್ಲಿ ಕುಸಿದು ಬಿದ್ದು ಹೋಗೋರು ನೋಡಿದ್ದೀನಿ. ಸೊ ಅದಕ್ಕೆ ನಾನು ಎಷ್ಟೋ ಸಾರಿ ಅನ್ಕೋತೀನಿ, ಬೇರೆಯವ್ರ ಜೊತೆಗೆ ನಮ್ಮ ಆರೋಗ್ಯನೂ ನಾವು ನೋಡ್ಕೊಳ್ಳೋದು. ಇನ್ಫ್ಯಾಕ್ಟ್ ಇಂಥ ಲೆಕ್ಚರ್ಸ್ನು ನಾವು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನಲ್ಲಿ ಆರ್ಗನೈಸ್ ಮಾಡ್ತೀವಿ, how to take care of our own stress ಅಂತ. ಸೊ ನ್ಯಾಚುರಲಿ ಡಾಕ್ಟ್ರುಗಳು ಕೂಡ ಅದು ಇದ್ದೇ ಇರುತ್ತೆ. ಯಾಕಂದರೆ ನಾನು ಭಾಳ ಸಾರಿ ತಮಾಷೆಗೆ ಹೇಳ್ತೀನಿ, ಕಾಯಿಲೆ ಗೊತ್ತಿಲ್ಲ ನನ್ನ ಡಾಕ್ಟ್ರು ಅಂತ. ಸೊ ಹಂಗಾಗಿ ಜನಸಾಮಾನ್ಯರು ಬಂದಂಗೆ ನಮಗೂ ಬರುತ್ತೆ, but you must be careful ಅಂತ.
ಎಸ್ ಸರ್, ಈಗ ಇಂಡಿಯಾ ಇದು ಡಯಾಬಿಟಿಸ್ ಕ್ಯಾಪಿಟಲ್ ಆಗಿರೋದು ಗೊತ್ತೇ ಇರೋಂಥ ವಿಷಯ. ಸೊ ಎಲ್ಲರೂ ಫುಡ್ ಬಗ್ಗೆ ಮಾತಾಡ್ತಾರೆ, ಲೈಫ್ ಸ್ಟೈಲ್ ಬಗ್ಗೆ ಮಾತಾಡ್ತಾರೆ, but stress is also one of the reasons for diabetes. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೇ ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ಒಂದು. ಅಂಡ್ ಡಯಾಬಿಟಿಸ್ ಬಂದಾಗ it's a metabolic disorder, it's not a disease. Insulin ಅನ್ನೋ ಹಾರ್ಮೋನು ಕ್ವಾಲಿಟಿ ಅಥವಾ ಕ್ವಾಂಟಿಟಿ ಕಡಿಮೆ ಆದರೆ ಡಯಾಬಿಟಿಸ್ ಶುರುವಾಗುತ್ತೆ. ಯಾಕೆ ಕಡಿಮೆ ಆಗುತ್ತೆ? ಸ್ಟ್ರೆಸ್. ಸೊ ಒಂದು ಸ್ಟ್ರೆಸ್ ಮ್ಯಾನೇಜ್, ಒಂದ್ಸಾರಿ ಬಂದ ಮೇಲೆ ಅದನ್ನ ಟ್ರೀಟ್ಮೆಂಟ್ ತಗೊಳ್ಳೋದು important. This is also important. ನೋಡಿ, ಡಯಾಬಿಟಿಸ್ ಮೆಲಿಟಸ್ ಅಂದರೆ ಸಿಹಿಮೂತ್ರ ರೋಗ ಅಂತೀವಲ್ಲ, ಮಧುಮೇಹ ರೋಗ. ಮೂರು ಬಹಳ important, diet, exercise and drugs ಅಂತೀವಿ ನಾವು. ಡಯಟ್ ಅಂದ ತಕ್ಷಣನೇ ತುಂಬ ಜನಕ್ಕೆ ಕನ್ಫ್ಯೂಸ್, ಏನು ಡಯಟು ಏನಂದರೆ ಕ್ಯಾಲರಿ ಮ್ಯಾನೇಜ್ಮೆಂಟ್. ನೋಡಿ, ನೀರಿಗೆ ಕ್ಯಾಲರಿ ಇಲ್ಲ, ಬೇರೆ ಎಲ್ಲದಕ್ಕೂ ಕ್ಯಾಲರಿ ಇದೆ. ಅದಕ್ಕೆ ನಾವೇನು ಹೇಳ್ತೀವಿ, ಲೆಸ್ ಕ್ಯಾಲರಿ. ಸೊ ಅದರೊಳಗಾಗಿ ವೆಜಿಟೇಬಲ್ಸ್, ನಾನಂತೂ ಜನಸಾಮಾನ್ಯರಿಗೆ ಅರ್ಥ ಆಗಂಗೆ ಭಾಳ ನೀಟಾಗಿ 4 ಟೀ ಹೇಳ್ತೀನಿ, ತಟ್ಟೆ ತುಂಬ ತರಕಾರಿ ತಿನ್ನಿ ಅಂತ. It's very important. Daily ಒಂದು ಫ್ರೂಟ್ ತೊಗೋಬೋದು. ನಾನ್ ವೆಜಿಟೇರಿಯನ್ ಫುಡ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಸಕ್ಕರೆ, ಬೆಲ್ಲ, ಜೇನುತುಪ್ಪನ ಅವಾಯ್ಡ್ ಮಾಡಬೇಕು. And walking is compulsory exercise. ಬೆಳಗ್ಗೆ ಅಥವಾ ಸಂಜೆ 45 minutes at least 5 days in a week one should take a walk.
Okay, ನಿಮಗೆ ಗೊತ್ತಿದೆ ಸರ್, ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಸ್ ತುಂಬಾ ಜಾಸ್ತಿ ಆಗ್ತಿದೆ.
ಹೌದು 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 ಹೌದು
ಆಗ ಕಾನ್ಫರೆನ್ಸ್ ಅಲ್ಲೂ ಮಾತಾಡ್ತಾ ಇದ್ರು ಸರ್. ನೀವೇನ್ ಹೇಳ್ತೀರಿ, ಯಾಕೆ ಇರ್ಬೋದು ಈ ಹಾರ್ಟ್ ಅಟ್ಯಾಕ್ಸ್ ಇಷ್ಟೊಂದು ಜಾಸ್ತಿ ಆಗ್ತಿರೋದು ಕಾರಣ ಏನು? ಅದರಲ್ಲೂ ಹಾಸನದಲ್ಲಿ ತುಂಬಾ ಕಂಡು ಬರ್ತಾ ಇದೆ.
ಇಲ್ಲ, ಹೌದು ಹೌದು ಇಲ್ಲ, it's A study. ಒಂದೇ ಸಾರಿ ತುಂಬ ಜನ ಸತ್ರು, ಮೀಡಿಯಾ ಗೊತ್ತಾಯಿತು, ಎಲ್ಲ ಕಡೆ ಸಾಯ್ತಾನೆ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇದೇನಾಗುತ್ತೆ ಅಂದರೆ ಡಯಾಬಿಟಿಸ್ನೊಳಗೆ ಅವ್ರಿಗೆ ಏನು ಎಕ್ಸಿಸ್ಟಿಂಗ್ ಕಾಯಿಲೆ ಇತ್ತು ಅಂತ ನೋಡ್ಕೋಬೇಕು. BP ಇತ್ತಾ, ಡಯಾಬಿಟಿಸ್ ಇತ್ತಾ, ಅಥವಾ ಬೇರೆ ಏನಾದರೂ ಕಾಯಿಲೆ ಇತ್ತಾ, ಆಮೇಲೆ ಸತ್ತೋರೆಲ್ಲ ಹಾರ್ಟ್ ಅಟ್ಯಾಕ್ನಿಂದ ಸತ್ರ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇತ್ತಾ, ಇದನ್ನೆಲ್ಲ ನೋಡಿ ಹೇಳ್ಬೇಕು. ಮಾಧ್ಯಮದಲ್ಲಿ ಏನಾಗ್ಬಿಡುತ್ತೆ, ಏಕ್ದಮ್ ಎಲ್ಲರೂ ಹಾರ್ಟ್ ಅಟ್ಯಾಕ್ ಸತ್ತೋದ್ರು ಯಾರು ಬಂದಾಗೆ ಜನ ಎಲ್ಲರೂ ಗಾಬರಿ ಆಗ್ತಾರೆ. That may not be the reason, but if at all ಜಾಸ್ತಿ ಆಗಿದೆ ಅಂದರೆ same problem, stress, everybody stressed, ಅದರ ಔಟ್ಕಮ್ is heart attack. ಹೃದಯದಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ನಾನೇ ರಕ್ತನಾಳ ಬಂದಾಗುತ್ತೆ, ಹೃದಯಕ್ಕೆ ಕರೋನರಿ ವೆಸಲ್ ಇರುತ್ತೆ. ಸೊ ನಾನು ಭಾಳ ಈಸಿಯಾಗಿ ಹೇಳ್ತೀನಿ, ಯಾವಾಗಲೂ ಬೆಳ್ಳಿಗೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ 4 ಅವರಿಗೆ ಸತ್ತೋಗುತ್ತೆ. ಹಾರ್ಟ್ ಹಂಗೇನೆ, ಬಟ್ 4 ಅವರ್ಸ್ ಅಲ್ಲ, 5 ನಿಮಿಷಕ್ಕೆ heart muscle, it's a special muscle, myocardium ಅಂತ ರಕ್ತನಾಳ ಬ್ಲಾಕ್ ಆದರೆ ಅಷ್ಟಾಗಲ ಸತ್ತೋಗುತ್ತೆ. ಅದನ್ನ MI ಅಂತೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಅದನ್ನೇ ಹಾರ್ಟ್ ಅಟ್ಯಾಕ್ ಅಂತ.
ಓಕೆ ಸರಿ, ಸಾಮಾನ್ಯವಾಗಿ ಡಾಕ್ಟರ್ ಹತ್ರ ಹೋಗೋಕೆ ಜನ ಹೆದರ್ತಾರೆ, ಎಲ್ಲಿ ನಂಗೆ ಆ ಕಾಯಿಲೆ ಇದೆ ಈ ಕಾಯಿಲೆ ಅಂತ ಹೆದರ್ಸ್ಬಿಡ್ತಾರೋ ಅಂತ. ಆದ್ರೆ ಆಂಜನಪ್ಪ ಹತ್ರ ಹೋಗೋಕೆ ಜನ ತುಂಬಾ ಖುಷಿಯಿಂದ ಹೋಗ್ತಾರೆ. ಆಂಜನಪ್ಪ ಹತ್ರ ಮಾತಾಡಿದ್ರೇನೆ ಒಂದ್ ಅರ್ಧ ಕಾಯಿಲೆ ವಾಸಿ ಆಗುತ್ತೆ ಅಂತಾರೆ ಸರ್, ಹೇಗಿದ್ ಸಾಧ್ಯ?
ಇದು ಬಹಳ ಇಂಪಾರ್ಟೆಂಟ್. ನಾನು ಮೆಡಿಕಲ್ ಸ್ಟೂಡೆಂಟ್ ಇದ್ದಾಗೆ ನನ್ನ ಟೀಚರ್ ಹೇಳಿದ ಮಾತು, ಯಾವುದು ಮೋಸ್ಟ್ ಪವರ್ಫುಲ್ ಮೆಡಿಸನ್ ಅಂದರೆ ಜನ ಎಲ್ಲ ಕೈಗುಣ ಅಂತಾರಲ್ಲ, ಬಟ್ ನನ್ನ ಮಾತಿಗಿರೋ ಪವರ್ ನಾನು ಬರೆಯೋ ಮೆಡಿಸಿನ್ಗಿಂತಲೂ ಇದು ನನ್ನ ಅನೇಕ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತೀನಿ. ಆ್ಯಸ್ ಎ ಡಾಕ್ಟರ್ ನಗ್ತಾ ಅವ್ರ ಕಷ್ಟ ತಿಳ್ಕೊಬೇಕು, ಕೇಳಿಸ್ಕೊಳ್ಳೋದು ಇಂಪಾರ್ಟೆಂಟು, ಮಾತಾಡೋದು ಇಂಪಾರ್ಟೆಂಟ್, ಅವ್ರಿಗೆ ಧೈರ್ಯ ಕೊಡೋದು ಇಂಪಾರ್ಟೆಂಟ್. ಕೋವಿಡ್ ಟೈಮ್ನಲ್ಲಿ ನಾನು ಎಷ್ಟು ಪಾಪ್ಯುಲರ್ ಆಗ್ಬಿಟ್ಟೆ ಅಂದರೆ ನನ್ನ ಮಾತಿನಿಂದನೇ ಅನೇಕ ಜನರು ನನಗೆ ಹೇಳಿದ್ದು, ಡಾಕ್ಟ್ರೇ ನಮ್ಮ ಅಜ್ಜಿ ಉಳಿತು ನಿಮ್ಮ ಮಾತಿನಿಂದ, ನನ್ನ ಯಜಮಾನರು ಉಳಿದ್ರು ನೀವು ನಿಮ್ಗೆ ಕೊಟ್ಟ ಧೈರ್ಯದಿಂದ. ಸೊ ಅದನ್ನು ಯಾವತ್ತೂ ಒಬ್ಬ ವೈದ್ಯ ಯಾವುದೇ ಕಾಯಿಲೆಯೊಳಗಾಗಲಿ ಎದುರಿಸಬಾರ್ದು. ಭಗವಂತ ಇದ್ದಾನೆ, ನಾನು ನೋಡ್ಕೋತೀನಿ ಅನ್ನೋ ಮಾತನ್ನು ಕೊಟ್ಟರೆ ಡೆಫಿನೆಟ್ಲಿ ಆ ಗುಣ ದೇವರು ನನಗೆ ಕೊಟ್ಟಿದ್ದಾನೆ. ಏನೋ ನಾನು ಹಳ್ಳಿ ಬ್ಯಾಕ್ಗ್ರೌಂಡ್ನಿಂದ ಬಂದಿರೋದು. ಇನ್ಫ್ಯಾಕ್ಟ್ ನಮ್ಮ ಅಪ್ಪ ಚಿಕ್ಕ ಹುಡುಗರಿಗೆ ನಾಟಿ ಔಷಧಿ ಮಾಡೋರು, ದನ ಕುರಿಗಳಿಗೆ ಸುತ್ತ ತೂರ್ನವ್ರು ಕರ್ಕೊಂಡು ಹೋಗೋರು. ಅವ್ರು ಮಾಡಿದ ಪುಣ್ಯನೋ ನನ್ನ ಮಾತಮ್ಮ, ಅದಂತೂ ಸತ್ಯ. ನನ್ನ ನಾಲೆಡ್ಜ್ ನನಗೆ ಭಾಳ, I am very proud of mine. I am a very competent surgeon and physician. ನಾನು ಮುಟ್ಟಿದ್ದೆಲ್ಲ ಸಕ್ಸಸ್ ಆಗೋ ಆ ಕಾನ್ಫಿಡೆನ್ಸ್ ನನಗಿದೆ. I am a very positive fellow. ಹಂಗೆ ಬಂದವರೆಲ್ಲ ಸಂತೋಷದಿಂದ ಒಬ್ಬರಿಂದ ಒಬ್ರಿಗೆ ಮಾತು, ಆಂಜನಪ್ಪ ಡಾಕ್ಟರ್ ಹತ್ರ ಹೋದರೆ ವಾಸಿ ಆಗುತ್ತೆ ಅನ್ನೋದು. ಸೊ ಆ ಖುಷಿ ನನಗಿದೆ. ಜನಗಳಿಗೆ ಒಳ್ಳೇದಾಗಲಿ ಅನ್ನೋದು ನನ್ನ ಆಸೆ ಯಾವಾಗಲೂ.
ಸರ್, ಕೊನೆಯದಾಗಿ ನೀವು ಹೇಳಿದ್ರಿ ನಿಮ್ಮ ತಂದೆಯವರು ನಾಟಿ ವೈದ್ಯರಾಗಿದ್ರು ಅಂತ. ಸೊ ನೀವು ಹೆಂಗ್ ಅಲೋಪತಿಕ್ ಡಾಕ್ಟರ್ ಆದ್ರಿ ಅಂತ?
ಇಲ್ಲ, ಆಸೆ ಚಿಕ್ಕ ಹುಡುಗನಲ್ಲಿ ನಾನು ಸುತ್ತು ಹತ್ತೂರ್ನಾಗ ಯಾರೂ ಡಾಕ್ಟರ್ ಇರಲಿಲ್ಲ. ನಾನು ಓದೋವಾಗ ತುಂಬ ಚೆನ್ನಾಗಿ ಓದೇನಿ. ಅದು ಒಂದು ಕನಸು. ಯಾವಾಗ ನನಗಿದು ರಿಯಾಲಿಟಿ ಆಯ್ತು ಅಂದರೆ 7ನೇ 7th ಸ್ಟ್ಯಾಂಡರ್ಡ್ನಾಗಿದ್ದ ಅಮ್ಮ. ನಾನು ದೊಡ್ಡಬಳ್ಳಾಪುರದಲ್ಲಿ ಓದೋವಾಗೆ ಕನ್ನಡ ಮೀಡಿಯಂ ಸ್ಕೂಲು, ರಾಜ್ಕಮಲ್ ಥಿಯೇಟ್ರ್ ಒಳಗೆ ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ಒಂದು ನೋಡಿದೆ ನಾನು. ಮುಂದೆಗಡೆ ಕೂತ್ಕೊಂಡು 4 ಕಣೆ ಏನೋ ಕೊಟ್ಟ ಅವಾಗೆ. ಆ ಪಿಕ್ಚರ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸೈಕಲ್ ರಿಕ್ಷಾ ತುಳಿದು ತನ್ನ ತಮ್ಮನ್ನ ವೈದ್ಯರು ಮಾಡ್ತಾರೆ. ನಮ್ಮ ಸುತ್ತಮುತ್ತ ಹಳ್ಳಿಗೆ ನನ್ನ ತಮ್ಮ ವೈದ್ಯ ಆದ್ರೆ ಒಳ್ಳೇದಾಗತ್ತೆ ಅಂತ ಅವತ್ತು ನೋಡಿ ನನ್ ಅವತ್ತೇ ಕನಸು ಕಂಡೆ ಅಮ್ಮ. ನನ್ನ ಅಣ್ಣ ಮುನಿಕೃಷ್ಣ ಅಂತ, he was a primary school teacher. ನನ್ನ ಅಣ್ಣನೇ ರಾಜ್ಕುಮಾರ್, ನಾನೇ ಜಯಶಂಕರ್. ನಾನು ಡಾಕ್ಟರ್ ಆಗಬೇಕು ಅಂತ ಅವತ್ತು ಅನ್ಕೊಂಡೆ. ಇವತ್ತು ರಾಜ್ಕುಮಾರ್ನ ಅದಕ್ಕೆ ನೆನ್ಸ್ಕೊತೀನಿ ನಾನು. ಆ ಆಸೆಯಿಂದ ನಾನು ಡಾಕ್ಟರ್ ಆದೆ. ಆ ಸುತ್ತು ಹತ್ತೂರಿಗೆ ನಾನೇ ಮೊದಲನೇ doctor. I am a very successful doctor. ನನ್ನ ಈ ಸೇವೆಗೆ ರಾಜ್ಯ ಸರ್ಕಾರ ನನ್ನನ್ನು ಗುರುತಿಸಿ ರಾಜ್ಯ ಪ್ರಶಸ್ತಿ ಕೂಡ ಕೊಡ್ತಮ್ಮ. ಅದು ಭಾಳ ಹೆಮ್ಮೆ ಇದೆ.
Thank you, thank you so much sir. ಇಷ್ಟೊತ್ತು ನಿಮ್ಮ ಜರ್ನಿನ ಶೇರ್ ಮಾಡ್ಕೊಂಡ್ರಿ, ಹಾಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ತುಂಬಾ thanks sir.
Thank you ಅಮ್ಮ.